Very good morning. 2024ರ KARTET ಪರೀಕ್ಷಾ ತಯಾರಿಗಾಗಿ, KAS, VAO, PDO ಇಂತಹ ಪರೀಕ್ಷೆಗಳ ತಯಾರಿಕೆಗಾಗಿ ಏನಪ್ಪ ಅಂದ್ರೆ ಸೈನ್ಸ್ಗೆ ಇಷ್ಟು ಡಿಫಿಕಲ್ಟ್ ಕ್ವಶನ್ಸ್ ಬರ್ತಾವಂತ ಅನ್ಕೋಬೇಡ್ರಿ, ಬರಬಹುದು, ಇದರಲ್ಲಿ ಯಾವುದಾದ್ರೂ ಕೇಳ್ಬೋದು, ಹೌದಾ ಅನ್ನುವಂಥ ದೃಷ್ಟಿಯಿಂದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಈ ವಿಡಿಯೋಸ್ ಏನಪ್ಪ ಅಂದ್ರೆ ನೀವು ಸೈನ್ಸಲ್ಲೂ ಚೆನ್ನಾಗಿ ಸ್ಕೋರ್ ಮಾಡ್ತೀನಿ ಅನ್ನೋರಿಗೆ, ಅಂದರೆ ಏನೋ ಸೈನ್ಸ್ ಸೆಕ್ಷನ್ ಇದ್ದೇ ಇರುತ್ತೆ ನಿಮ್ಮೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ, ಅಂಥವ್ರು ಈ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ, ಫಸ್ಟ್ ಒನ್ನು, ಗೃಹ ಬಳಕೆಗಾಗಿ ಒಂದು ದಿನಕ್ಕೆ 1 ಕಿಲೋ ವ್ಯಾಟ್ನಷ್ಟು ಶಕ್ತಿಯನ್ನು ಉಪಯೋಗಿಸಲಾಗಿದೆ. ಉಪಯೋಗಿಸಿದ ಶಕ್ತಿ ಜೌಲ್ಗಳಲ್ಲಿ. ಈ ಕ್ವಶನ್ ಏನಪ್ಪ ಅಂದರೆ 1 ಕಿಲೋ ವ್ಯಾಟ್ ಇಂಟು ಹವರ್ ಏನಪ್ಪ ಅಂದರೆ 1 ಯೂನಿಟ್ಗೆ ಸಮಾನ. 1 ಯೂನಿಟ್ ಏನಪ್ಪ ಅಂದರೆ ಎಷ್ಟು ಏನು ಜೌಲ್ಗಳಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡ್ತದಪ್ಪ ಅಂದರೆ ಆಪ್ಷನ್ 4, 3.6 into 10 raise to 6 joules. ಹೌದಾ? ನಮಗೆ ನಿಯರೆಸ್ಟ್ ಆನ್ಸರ್ ಅನಿಸ್ತಾವ, ಆದರೆ 3.6 into 10 raise to 5 ಅಲ್ಲ, 10 raise to 6 joules. ಯಾಕಂದರೆ 1 kilowatt into hour is nothing but 1 unit. 1 unit liberates energy of 3.6 into 10 raise to 6 joules. ಇದೇನಪ್ಪ ಅಂದರೆ 10th ಸ್ಟ್ಯಾಂಡರ್ಡ್ನ ವಿದ್ಯುತ್ ಶಕ್ತಿಯನ್ನು ಅಭ್ಯಾಸ ಮಾಡಬೇಕಾದ್ರೆ ಯೂನಿಟ್ನ ಮೌಲ್ಯವನ್ನು ನಮ್ಮ ಬಾಕ್ಸಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಕೋಬೋದು. ನೆಕ್ಸ್ಟು, ಕೊಟ್ಟಿರುವ ಚಿತ್ರದಂತೆ ಒಂದು ಮಂಡಲದಲ್ಲಿ ರೋಧಗಳನ್ನು ಜೋಡಿಸಲಾಗಿದೆ. ಎ ಮತ್ತು ಬಿ ಗಳ ನಡುವಿನ ಪರಿಣಾಮಕಾರಿ ರೋಧವು, ಎ ಮತ್ತು ಬಿ ಇವು ಎರಡು ಏನಪ್ಪ ಅಂದರೆ ಸರಣಿಯಲ್ಲಿದ್ದಾವ. ಆದರೆ ಎ ಯಲ್ಲಿರುವಂತಹ ಎರಡು ರೋಧಗಳು ಮತ್ತು ಬಿ ಯಲ್ಲಿರುವಂತಹ ಮೂರು ರೋಧಗಳು ಒಂದಕ್ಕೊಂದು ಸಮಾಂತರವಾಗಿದ್ದಾವೆ, ಹೌದಾ? ಹಂಗಾರೆ ಅದರ ಆಧಾರದ ಮೇಲೆ ನಾನು ಇದನ್ನೇನು ಮಾಡ್ತೀನಿ ಅಂದರೆ ಆರ್ ಡ್ಯಾಶ್ ಅಂತ ತೊಗೋತೀನಿ, ಇದನ್ನು ಆರ್ ಡಬಲ್ ಡ್ಯಾಶ್ ಅಂತ ತೊಗೋತೀನಿ. ಹಂಗೆ ತೊಗೊಂಡಾಗ ಏನು ಮಾಡ್ಬೇಕಾಗ್ತಂದ್ರೆ ಸಮಾಂತರವಾಗಿದ್ದಾಗ 1 ಬೈ RP ಅಂತ ಬಳಸ್ತೀವಿ ನಾವು. ಹಂಗಾರೆ ಇಲ್ಲಿ ಏನು ಮಾಡ್ತೀನಿ ಅಂದರೆ 1 by RP dash 1 by R1 plus 1 by R2, ಹೌದಾ? ಇದು R1 ಅಂತ ತೊಗೊಳ್ಳೋಣ, ಇದನ್ನು R2 ಅಂತ ತೊಗೊಳ್ಳೋಣ, ಹೌದಾ? ಹಂಗಾರೆ R1 R2 ಅಂತ ತೊಗೊಂಡಾಗ ನೋಡ್ರಿ ಎಷ್ಟಿದೆ, divided by 4 ohm plus 1 divided by 4 ohm. ಇದ್ರ LCM ಎಷ್ಟಪ್ಪ ಅಂದರೆ 4 ಓಮ್ ಆಗ್ತದೆ. ಎಷ್ಟಾಗ್ತದೆ? 4 ಓಮ್ ಆಗ್ತದೆ. ಹಾಗಾದರೆ ಏನಪ್ಪ ಅಂದರೆ ನಾಲ್ಕು ಒಂದಲೇ ನಾಲ್ಕು, 1 ಪ್ಲಸ್ 1, ಹಂಗಾರೆ 2 ಬೈ 4 ಓಮ್ ಆಯ್ತದು. ಸ್ಟ್ರೈಕ್ಔಟ್ ಮಾಡಿದಾಗ 1 divide by 2 ohm, 1 divide by 2 ohm. ಹಾಗಾದರೆ 1 by RP dash is equal to 1 by 2 ohm ಅಂದರೆ ಅದನ್ನು ರೆಸಿಪ್ರೋಕಲ್ ಮಾಡಿದಾಗ, ವೃತ್ಕ್ರಮಕ್ಕೆ ಒಳಪಡಿಸಿದಾಗ R dash is equal to ಏನಪ್ಪ ಅಂದರೆ 2 ಓಮ್ ಆನ್ಸರ್ ಬಂತು, ಹೌದಾ? ಎ ಉತ್ತರ ಎಷ್ಟಪ್ಪ ಅಂದರೆ 2 ಓಮ್ ಬಂತು. ಇನ್ನು ಬಿ ಇದು ನೋಡೋಣ, ಹೌದಾ? B 1 by RP double dash, ಹೌದಾ? ಇಲ್ಲೇನು ಮಾಡ್ತೀನಿ ಅಂದರೆ R3, R4, R5 ಅಂತ ತೊಗೊಳ್ತೀನಿ. ಹಂಗಾರೆ 1 by 3 plus 1 by 3 plus 1 by 3. ಹಂಗಾರೆ ಇದ್ರ LCM 3, ಆಮೇಲೆ 1 ಪ್ಲಸ್ 1 ಪ್ಲಸ್ 1. ಯಾಕೆ? 3 1 3, 3 1 3, 3 1 3, 3 1 3, 3 1 3, 3 1 3 ಇರೋದ್ರಿಂದ ಇದೇನಪ್ಪ ಅಂದರೆ 3 ಬೈ 3 ಆಗ್ತದೆ. ಸ್ಟ್ರೈಕ್ಔಟ್ ಮಾಡಿದಾಗ 1 ಬೈ 1, 1 ಬೈ 1 ಅಂದ್ರೇನು? ರೆಸಿಪ್ರೋಕಲ್ಗೆ ಒಳಪಡಿಸಿದಾಗ, ವೃತ್ಕ್ರಮಕ್ಕೆ ಒಳಪಡಿಸಿದಾಗ R double dash is equal to 1 ohm ಆಯಿತು. ಎಷ್ಟಾಯಿತು? 1 ಓಮ್ ಆಯಿತು. ಇನ್ನು ಏನಪ್ಪ ಅಂದರೆ R dash plus R double dash. ಯಾಕೆ ಇವು ಸೀರೀಸಲ್ಲಿದ್ದಾವೆ ಅಂತ ಮೊದಲೇ ಹೇಳಿದೆ. ಸಮಾಂತರ, ಇನ್ನು ಸಮಾಂತರವಾಗಿದ್ದಾಗ 1 ಬೈ RP, ಸರಣಿಯಲ್ಲಿದ್ದಾಗ RS. ಹಾಗಾದರೆ ಆರ್ ಡ್ಯಾಶ್ ಎಷ್ಟು ಬಂದಿತ್ತು? 2 ಓಮ್ ಬಂದಿತ್ತು. ಆರ್ ಡಬಲ್ ಡ್ಯಾಶ್ ಎಷ್ಟು ಬಂದಿದೆ? 1 ಓಮ್ ಬಂದಿದೆ. ಹಾಗಾದರೆ ಇದ್ರ ಉತ್ತರ ಎಷ್ಟು? 3 ಓಮ್. ಎಷ್ಟು ಓಮು? 3 ಓಮ್. ಹಾಗಾದರೆ ಇದರ right answer option first, option first. Next question number 3. 30 metre ಎತ್ತರವಿರುವ ಗೋಪುರದ ತುದಿಯಿಂದ 1 kg ಮತ್ತು 2 kg ತೂಕವಿರುವ ಎರಡು ಕಬ್ಬಿಣದ ಚೆಂಡುಗಳನ್ನು ಹಾಗೂ 10 kg ತೂಕದ ಸೀಸದ ಚೆಂಡನ್ನು ಒಟ್ಟಾಗಿ ಕೆಳಗೆ ಹಾಕಿದೆ. ಚೆಂಡುಗಳು ಚಲಿಸುವ ಹಾದಿ ನಿರ್ವಾತವಾಗಿದೆ ಎಂದು ಭಾವಿಸಿದರೆ ಸೀಸದ ಚೆಂಡು ಮೊದಲಿಗೆ ನೆಲವನ್ನು ತಲುಪ್ತದ, ಸ್ಟೇಟ್ಮೆಂಟ್ ತಪ್ಪೈತಿ. 1 kg ತೂಕವಿರುವ ಕಬ್ಬಿಣದ ಚೆಂಡು ಮೊದಲು ನೆಲವನ್ನು ತಲುಪ್ತದೆ, ಇದು ಸ್ಟೇಟ್ಮೆಂಟ್ ತಪ್ಪೈತಿ. ಎಲ್ಲ ಚೆಂಡುಗಳು ಒಂದೇ ಬಾರಿಗೆ ನೆಲವನ್ನು ತಲುಪುತ್ತವೆ, 2 kg, ಇದು ತಪ್ಪೈತಿ. ಯಾಕಪ್ಪ ಅಂದ್ರೆ ನಾವು 9ನೇ ತರಗತಿಯಲ್ಲಿ ಗುರುತ್ವವನ್ನು ಅಭ್ಯಾಸ ಮಾಡಬೇಕಾದ್ರೆ ಒಂದು ಪ್ರಯೋಗ ಹೇಳಿದ್ರು. ಏನಪ್ಪ ಅಂದರೆ ನಿರ್ವಾತದಲ್ಲಿ ಒಂದು ಏನಪ್ಪ ಅಂದರೆ ರೆಕ್ಕೆಯ ಪುಕ್ಕವನ್ನು ಮತ್ತು ಏನಪ್ಪ ಅಂದರೆ ಒಂದು ಸೀಸದ ಗುಂಡನ್ನು ಎರಡೂ ಎಟ್ ಎ ಟೈಮಲ್ಲಿ ನಿರ್ವಾತದಲ್ಲಿ ಬಿಟ್ಟಿರ್ತೀವಿ. ರೆಕ್ಕೆಯ ಪುಕ್ಕ, ಪಕ್ಷಿಯ ಪುಕ್ಕ ಮತ್ತು ಕಬ್ಬಿಣದ ವಸ್ತು ಎರಡೂ ಕೂಡ ಎಟ್ ಎ ಟೈಮ್ ಭೂಮಿಯನ್ನು ತಲುಪಿರ್ತಾವ. ಹಗುರವಾದ ವಸ್ತುಗಳು ಭಾರವಾದ ವಸ್ತುಗಳ ಮೇಲೆ ಗುರುತ್ವ ಬೇರೆ ಬೇರೆಯಾಗಿ ವರ್ತಿಸೋದಿಲ್ಲ, ಒಂದೇ ವರ್ತಿಸ್ತದೆ, ಹೌದಾ? ಆದರೆ ನಮ್ಮ ವಾತಾವರಣದಲ್ಲಿ ಅವುಗಳನ್ನ ಕೆಳಗೆ ಬಿಟ್ಟಾಗ ನಮ್ಮ ವಾತಾವರಣದ ಗಾಳಿ ರೆಕ್ಕೆ ಪುಕ್ಕದ ಮೇಲೆ ವರ್ತಿಸೋದ್ರಿಂದ ಎರಡೂ ಬೇರೆ ಬೇರೆ ವೇಳೆಯಲ್ಲಿ ಭೂಮಿಯನ್ನು ತಲುಪ್ತಾವೆ. ನಿರ್ವಾತ ಅಂತ ಕೊಟ್ಟಾಗ ಅದು ಹೆಚ್ಚು ತೂಕ ಹೊಂದಿರಲಿ ಕಡಿಮೆ ತೂಕ ಹೊಂದಿರಲಿ ಅವುಗಳ ಗುರುತ್ವ ವೇಗೋತ್ಕರ್ಷ 9.8 metre per second square ಇರ್ತದೆ. ಹಾಗಾದ್ರೆ ಎಲ್ಲ ಚೆಂಡುಗಳು ಒಂದೇ ಬಾರಿಗೆ ಭೂಮಿಯನ್ನು ತಲುಪುತ್ತವೆ. Option 3 right answer. ಇನ್ನು ಕ್ವಶನ್ ನಂಬರ್ 4, 220 ವೋಲ್ಟ್ ವಿದ್ಯುತ್ ಪೂರೈಕೆ ಮಾಡುವ ಮುಖ್ಯ ವಿದ್ಯುತ್ ಮಂಡಲದಲ್ಲಿ 5 ಆಂಪಿಯರ್ ಓವರ್ಲೋಡ್ ಮಾಡದಂತೆ ಬಳಸಬಹುದಾದ 60 ವ್ಯಾಟ್ನ ಸಾಮರ್ಥ್ಯದ ಬಲ್ಬ್ಗಳ ಗರಿಷ್ಠ ಸಂಖ್ಯೆ. ಇದು 10th standard ಸಿಲೆಬಸ್ಸಲ್ಲಿ ಕ್ವಶನ್ ಆನ್ಸರ್ಸಲ್ಲಿ ವ್ಯಾಲ್ಯೂಸ್ ಮಾತ್ರ ಚೇಂಜ್ ಮಾಡಿದ್ದಾರೆ, ಲೆಕ್ಕ ಇದೇ ಬಿಡಿಸಿದ್ದಾರೆ. ಈ ಲೆಕ್ಕವನ್ನು ಬಿಡಿಸ್ಬೇಕಾದ್ರೆ ನಾನು 10ರಿಂದ 15 ನಿಮಿಷ ತೊಗೋಬೇಕಾಗ್ತದೆ. ಒಂದು ಸಲ ವಿದ್ಯುತ್ ಶಕ್ತಿ ಪ್ಲೇಲಿಸ್ಟ್ಗೆ ಹೋಗಿ ಏನಪ್ಪ ಅಂದ್ರೆ ಬಲ್ಬ್ಗಳ ಸಂಖ್ಯೆಯನ್ನು ಕಂಡುಹಿಡಿಯೋದು ಬಿಡಿಸಿದ್ದೀನಲ್ಲಿ. ಏನಪ್ಪ ಅಂದರೆ P is equal to VI ಸಾಮರ್ಥ್ಯದ ಸ್ಟ್ಯಾಂಡರ್ಡ್ ಫಾರ್ಮುಲಾ ಇದೆಲ್ಲ, ಈ ಫಾರ್ಮುಲಾ ಅಲ್ಟರ್ ಆಗ್ತದೆ, ಹೌದಾ? ಏನಪ್ಪ ಅಂದರೆ ಒಂದು ಸಲ ವಿ ಸ್ಕ್ವೇರ್ ಆರ್ ಬರ್ತದೆ, ಇನ್ನೊಂದು ಸಲ ವಿ ಸ್ಕ್ವೇರ್ ಬೈ ಇದನ್ನ ಒಂದು ಸ್ವಲ್ಪ ನೋಡ್ರಿ, ಹೌದಾ? ಸೂತ್ರ ಯಾವ್ದು ಬರ್ತದೆ? ಇದ್ರದ್ದು ಅಲ್ಟರ್ನೇಟಿವ್ ಫಾರ್ಮೇ ಬರ್ತದೆ. ಯಾವುದು? P is equal to V ಆಯಿತು, ಹೌದಾ? ವಿ ಅನ್ನು ತುಂಬಿದಾಗ ಮತ್ತು ಏನೋ ಐ ಅನ್ನು ತುಂಬಿದಾಗ, ಹೌದಾ? I square into R ಒಂದು ಬರ್ತದೆ, ಆಮೇಲೆ ವಿ ಸ್ಕ್ವೇರ್ ಬೈ ಆರ್ ಅಂತ ಒಂದು. ಈ ಎರಡು ಸೂತ್ರಗಳಲ್ಲಿ ಒಂದು ಸೂತ್ರ ಇದರಲ್ಲಿ ಬಳಕೆ ಆಗ್ತದೆ. ಹಾಗಾದ್ರೆ ಒಟ್ಟು ಬಲ್ಬ್ಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 18. ಎಷ್ಟು? 18. ಅಲ್ಲೂ ಬಲ್ಬ್ಗಳನ್ನ ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ, ಅಲ್ಲಿ 11 ಬಲ್ಬ್ಗಳು ಬಂದಿದ್ದಾವೆ ಕಾಣಿಸುತ್ತೆ. ಓಕೆ, ಕ್ವಶನ್ ನಂಬರ್ 5, ಕೊಟ್ಟಿರುವ ಚಿತ್ರವು ಒಂದು ಚೌಕಾಕಾರದ ರಟ್ಟಿನ ಕೇಂದ್ರದ ಮೂಲಕ ಹಾದು ಹೋಗುತ್ತಿರುವ ವಿದ್ಯುತ್ ಹರಿಯುತ್ತಿರುವ ವಾಹಕದ ತಂತಿಯನ್ನು ಪ್ರತಿನಿಧಿಸ್ತಾ ಇದೆ. ಹಾಗಾದರೆ ಎ, ಬಿ ಮತ್ತು ಸಿಗಳಲ್ಲಿ ಬಿಂದುಗಳಲ್ಲಿ ಕಾಂತಕ್ಷೇತ್ರ ಅಂತ ಕೇಳಿದ್ದಾರೆ. ಹಾಗಾದರೆ ನೋಡ್ರಿ, ವಿದ್ಯುತ್ ಪ್ರವಾಹದ ದಿಕ್ಕಿನ ಆಧಾರದ ಮೇಲೆ ಏನಪ್ಪ ಅಂದರೆ ಎಗಿಂತ ಬಿಯಲ್ಲಿ ಕಾಂತಕ್ಷೇತ್ರ ಪ್ರಬಲವಾಗಿರ್ತದೆ, ಆಮೇಲೆ ಎಗಿಂತ ಸಿಯಲ್ಲಿ ದುರ್ಬಲವಾಗಿರ್ತದೆ. ನೋಡ್ರಿ, ಇದೇನು ಹೊಂಟಿದೆಯಲ್ಲ, ಇದರಲ್ಲಿ ಕಾಂತಕ್ಷೇತ್ರ ಎಗಿಂತ ಬಿಯಲ್ಲಿ ಪ್ರಬಲ ಆಗಿರ್ತದೆ, ಆಮೇಲೆ ಏನು ಎಗಿಂತ ಸಿಯಲ್ಲಿ ದುರ್ಬಲವಾಗಿರ್ತದೆ. Option D right answer. Next, ಒಂದು ಪ್ರದೇಶದ ಸೌರ ಸ್ಥಿರಾಂಕ 1.4 kilo watt per metre square ಆಗಿದೆ. ಈ ಪ್ರದೇಶದಲ್ಲಿ 4 ಮೀಟರ್ ಸ್ಕ್ವೇರ್ ವಿಸ್ತೀರ್ಣದ ಕ್ಷೇತ್ರವು ಪ್ರತಿ ಸೆಕೆಂಡ್ಗೆ ಪಡೆದ ಸೌರಶಕ್ತಿ. ಇದು ವೆರಿ ಸಿಂಪಲ್ ಆದ್ದು. ಯಾಕೆ ಸಿಂಪಲ್ಪ ಅಂದರೆ 1.4 kilowatt per metre square ಅಂತ ಕೊಟ್ಟಿದ್ದಾರೆ. ಇಂಟು ಏನು ಮಾಡ್ಬೇಕಂದ್ರೆ 4 ಮೀಟರ್ ಸ್ಕ್ವೇರ್ ಮಾಡಬೇಕು. ಮಾಡಿದಾಗ ಎಷ್ಟು ಸಿಗ್ತದಪ್ಪ ಅಂದರೆ 1.4 into 4 5.6 kilo joule of energy. 5.6 kilo joule of energy. Option D right answer. Option D right answer. ಇನ್ನು ಕ್ವಶನ್ ನಂಬರ್ 7, ಗಾಜಿನ ಪಟ್ಟಕದ ಮೂಲಕ ಬಿಳಿಯ ಬಣ್ಣದ ವಿಭಜನೆಯ ಪ್ರಯೋಗವನ್ನು ಮಾಡುವಾಗ 4 ವಿದ್ಯಾರ್ಥಿಗಳು ಕೆಳಕಿನಂತೆ ಬೆಳಕಿನ ವಿಭಜನೆಯ ನಮೂನೆಯನ್ನು ಪ್ರತಿನಿಧಿಸ್ತಾರೆ. ಹೌದಾ? ನೋಡ್ರಿ, ಈ ರೀತಿಯಾಗಿ ನಾವು ಒಂದು ಅಶ್ರಗಕ್ಕೆ ಬೆಳಕನ್ನು ಹಾಯಿಸಿ, ಹೌದಾ, ಈ ರೀತಿಯಾಗಿ ಅಭ್ಯಾಸ ಮಾಡಿದ್ದೀವಿ. ವಿಬ್ಗಯಾರ್ ಅಂತ, ಕೆಳಗಡೆ ವೈಲೆಟು ಮೇಲ್ ರೆಡ್, ಇದು ಸ್ಟ್ಯಾಂಡರ್ಡ್. ಇದ್ರದ್ದು ಒಂದು ಫಾರ್ಮ್ ಇಲ್ಲಿ ಇರಬೇಕು, ಇಲ್ಲಿ ಒಂದು ಫಾರ್ಮ್ ಇಲ್ಲಿ ಇರಬೇಕು. ಹಂಗಾರೆ ನೋಡ್ರಿ, ಕೆಳಗೆ ವೈಲೆಟ್ ಇರ್ಬೇಕಂತ ಇದ್ದೀನಿ, ಹಂಗಾರೆ ಇದು ತಪ್ಪು. ನೆಕ್ಸ್ಟು ಏನಪ್ಪ ಅಂದರೆ ಇಲ್ಲಿ ಹೆಚ್ಚು ವಕ್ರೀಭವನಕ್ಕೆ ಒಳಗಾಗಿಲ್ಲ, ವೈಲೆಟ್ ರೆಡ್ ಇದೆ, ಬಟ್ ಏನು ಸ್ಟ್ರೈಟಾಗಿ ಚಲಿಸ್ತಾ ಇದೆ ಬೆಳಕಿನ ಕಿರಣ, ಒಂದು ಸ್ವಲ್ಪ ಬೆಂಡ್ ಆಗಬೇಕದು. ಹಂಗಾರೆ ಏನು ಅಶ್ರಗದ ಒಳಗಡೆನೆ ಏನೋ ವರ್ಣ ವಿಭಜನೆ ನಡಿಬೇಕು, ಅದಕ್ಕೆ ಇದು ತಪ್ಪು. ಅಶ್ರಗದ ಒಳಗಡೆನೆ ವರ್ಣ ವಿಭಜನೆ ನಡಿಬೇಕು, ಇಲ್ಲಿ ಅಶ್ರಗದ ಒಳಗಡೆನೆ ವರ್ಣ ವಿಭಜನೆ ನಡಿಬೇಕು, ಇದು ತಪ್ಪು. ಹಾಗಾದರೆ ಸರಿಯಾದ್ದು ಆಪ್ಷನ್ 3. ಯಾಕೆ ಆಪ್ಷನ್ 3 ಪ ಅಂದರೆ ಇದರ ಏನಪ್ಪ ಅಂದರೆ ಇನ್ವರ್ಟೆಡ್ ವರ್ಷನ್ ಕೊಟ್ಟಿದ್ದಾರೆ. ಕೆಳಗಾಗಿ ಮಾಡಿ ಅಶ್ರಗವನ್ನಿಟ್ಟು ಬೆಳಕಿನ ಕಿರಣವನ್ನು ಹಾಯಿಸಿದಾಗ ಅಶ್ರಗದ ಒಳಗಡೆನೆ ಬೆಳಕಿನ ವರ್ಣ ವಿಭಜನೆ ಆಗಿದೆ. ಆಮೇಲೆ ಇಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಕೆಳಗಡೆಯಿಂದ ಮೇಲೆ ತೋರಿಸಿದ್ರೆ ಅವ್ರ ಮೇಲಿನಿಂದ ಕೆಳಗೆ ತೋರಿಸಿದ್ದಾರೆ. ನಾನೇನು ಮಾಡಿದೆ, ಇಲ್ಲಿ ವೈಲೆಟ್ ಮತ್ತು ರೆಡ್ ಇನ್ನು ವೈಲೆಟ್ ಕೆಳಗೆ ಬರ್ದಿದ್ದೆ, ಮೇಲೆ ರೆಡ್ ಬರ್ದಿದ್ದೆ. ಅಷ್ಟಕವನ್ನು ಕೆಳಗೆ ಇಳಿಸಿದಾಗ ಮೇಲ್ ವೈಲೆಟ್ ಬರುತ್ತೆ, ಕೆಳಗೆ ರೆಡ್ ಬರುತ್ತೆ. ಅದಕ್ಕೆ ಆಪ್ಷನ್ 3 ಏನಪ್ಪ ಅಂದರೆ ರೈಟ್ ಆನ್ಸರ್. ಆಪ್ಷನ್ ಏನು 3 ರೈಟ್ ಆನ್ಸರ್. ನೆಕ್ಸ್ಟು, ಸಂಗಮ ದೂರ -10 ಸೆಂಟಿಮೀಟರ್ ಇರುವ ಒಂದು ಗೋಳೀಯ ದರ್ಪಣ ಹಾಗೂ ಒಂದು ತೆಳುವಾದ ಗೋಲೀಯ ಮಸೂರಗಳನ್ನು ನೀಡಲಾಗಿದೆ. ದರ್ಪಣ ಮತ್ತು ಮಸೂರಗಳ ವಿಧ ಅಂತ ಕೇಳಿದ್ದಾರೆ. ನೋಡ್ರಿ, ಸಂಗಮ ದೂರ -10 ಸೆಂಟಿಮೀಟರ್ ಇರುವ ಗೋಲೀಯ ದರ್ಪಣ ಮತ್ತು ಒಂದು ಮಸೂರ ಕೇಳಿದಾಗ ಇಲ್ಲಿ ಕಂಪಲ್ಸರಿ ನಾವು ಪ್ರತಿಬಿಂಬದ ಆಧಾರದ ಮೇಲೆ ಸಂಗಮ ದೂರ ಕಂಡುಹಿಡ್ತೀವಿ. ಹಂಗಾರೆ ಸಂಗಮ ದೂರ -10 ಇದೆ ಅಂದರೆ ಉಂಟಾಗುವಂತಹ ಪ್ರತಿಬಿಂಬ ಮಿಥ್ಯ ಪ್ರತಿಬಿಂಬ ಇದೆ, ಉಂಟಾಗುವಂಥ ಪ್ರತಿಬಿಂಬ ಮಿಥ್ಯ ಪ್ರತಿಬಿಂಬ ಇದೆ. ಹಂಗಾರೆ ಮಿಥ್ಯ ಪ್ರತಿಬಿಂಬಗಳು ಯಾವ ಎರಡು ಕೇಸ್ಗಳಲ್ಲಿ ಉಂಟಾಗ್ತಾವಪ್ಪ ಅಂದರೆ ಒಂದು ಪೀನ ದರ್ಪಣ, ಇನ್ನೊಂದು ನಿಮ್ನ ಮಸೂರ. ಹೌದಾ? ಪೀನ ಮಸೂರದಲ್ಲಿ ಮತ್ತು ನಿಮ್ನ ದರ್ಪಣದಲ್ಲಿ ಸತ್ಯ ಪ್ರತಿಬಿಂಬಗಳು ಉಂಟಾಗೋದ್ರಿಂದ ಆ ಏನು ಚಾನ್ಸಸ್ ಕಡಿಮೆ. ಯಾಕಂದರೆ ನಿಮ್ನದಲ್ಲೂ ಒಂದು ಕೇಸಲ್ಲಿ ಉಂಟಾಗ್ತದೆ, ಬಟ್ ಸಂಗಮ ದೂರ 10 ಸೆಂಟಿಮೀಟರ್ ಇರೋದಿಲ್ಲ ಆ ಕೇಸಲ್ಲಿ. ಅದಕ್ಕೆ ಆಪ್ಷನ್ 3 ರೈಟ್ ಆನ್ಸರ್. ಇನ್ನು ಕ್ವಶನ್ ನಂಬರ್ 19, ಕೊಟ್ಟಿರುವ ಚಿತ್ರದಲ್ಲಿ ಎಂ ದರ್ಪಣವಾಗಿದೆ. ಹೌದಾ? ನಿಮ್ಮನ್ನು ಕನ್ಫ್ಯೂಸ್ ಮಾಡಲಿಕ್ಕೆ ಸ್ಟ್ರೇಟ್ ಲೈನಲ್ಲಿ ದರ್ಪಣವನ್ನು ಕೊಟ್ಟಿದ್ದಾರೆ. ಪಿ ವಸ್ತುವಾಗಿದೆ ಮತ್ತು ಕ್ಯೂ ದರ್ಪಣದಿಂದ ಉಂಟಾದಂತಹ ಪಿ ಯ ದೊಡ್ಡದಾದ ಪ್ರತಿಬಿಂಬವಾಗಿದೆ. ನೋಡ್ರಿ, ಸಂಗಮ ಬಿಂದು ಮತ್ತು ವಕ್ರತಾ ತ್ರಿಜ್ಯ ಇವುಗಳ ನಡುವೆ ವಸ್ತುವನ್ನಿಟ್ಟಾಗ ಏನಾದರೂ ಪ್ರತಿಬಿಂಬ ದೊಡ್ಡದಾಗಿದೆ ಅಂದರೆ ಅದು ನಿಮ್ನ ದರ್ಪಣದಲ್ಲಿ ಉಂಟಾಗುವಂಥ ಪ್ರತಿಬಿಂಬ. ಅದು ಒಂದೇ ಕೇಸ್ನೇ ಹಂಗೆ ಉಂಟಾಗ್ತದೆ, ನಿಮ್ನ ದರ್ಪಣದ ಪ್ರತಿಬಿಂಬನೇ. ಆಮೇಲೆ ನಿಮ್ನ ದರ್ಪಣದಲ್ಲಿ ಉಳಿದ ಎಲ್ಲ ಕೇಸ್ಗಳಲ್ಲಿ ಸತ್ಯ ಪ್ರತಿಬಿಂಬಗಳು ಮತ್ತು ತಲೆ ಕೆಳಗಾದ ಪ್ರತಿಬಿಂಬಗಳು ಉಂಟಾದರೆ ಇಲ್ಲಿ ನೇರವಾದ ಪ್ರತಿಬಿಂಬ ಐತಿ ನೋಡ್ರಿ, ನೇರವಾದ ಐತಿ, ದೊಡ್ಡದೈತಿ. ಹಂಗಾರೆ ಇದು ಒಂದೇ ಕೇಸ್. ಯಾವುದು? ನಿಮ್ನ ದರ್ಪಣದ ಮಧ್ಯೆ ಎಲ್ಲಿ ದರ್ಪಣ ಧ್ರುವ ಮತ್ತು ಸಂಗಮ ಬಿಂದುಗಳ ನಡುವೆ ಪಿ ಮತ್ತು ಎಫ್ಗಳ ನಡುವೆ ವಸ್ತುವನ್ನಿಟ್ಟಾಗ ವಸ್ತುವಿನ ಮಿಥ್ಯ ನೇರ ಮತ್ತು ವಸ್ತುವಿಗಿಂತ ದೊಡ್ಡದಾದ ಪ್ರತಿಬಿಂಬ ಉಂಟಾಗ್ತದೆ. ಹಾಗಾದರೆ ಇದರ ಆನ್ಸರ್ ವೆರಿ ಈಸಿ, ನಿಮ್ನ ದರ್ಪಣ. ನಿಮ್ನ ದರ್ಪಣ. ಇಲ್ಲಿ ಸ್ಟ್ರೇಟ್ ಕೊಟ್ಟಾರಂತೇಳಿ ಮತ್ತು ಸಮತಲ ದರ್ಪಣ ಹಾಕ್ತೀರಿ ಭಾಳ ಜನ, ಆಪ್ಷನ್ 4 ಕನ್ಫ್ಯೂಸ್ ಆಗ್ಬೇಡ್ರಿ. ಕ್ವಶನ್ ನಂಬರ್ 10, ಒಬ್ಬ ವ್ಯಕ್ತಿಯು ಬಿಸಿಯಾದ ಕಾಫಿಯನ್ನು ಬೇಗ ಸೇವಿಸುವ ಸಲುವಾಗಿ ಕಾಫಿಯನ್ನು ಸಾಸರ್ಗೆ ಸುರಿಯುತ್ತಾನೆ. ಹೌದಾ? ಏನಪ್ಪ ಅಂದರೆ ಇದು ಯಾವುದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಪ ಅಂದರೆ ವಿಸ್ತೀರ್ಣ ಹೆಚ್ಚಾದಂತೆ ಆವಿಯಾಗುವಿಕೆಯ ದರ ಹೆಚ್ಚಾಗ್ತದೆ. ವಿಸ್ತೀರ್ಣ ಹೆಚ್ಚಾದಂತೆ ಆವಿ, ವಾತಾವರಣದಲ್ಲಿರುವ ಆರ್ದ್ರತೆ, ತಾಪಮಾನ ಇವೆಲ್ಲನೂ ಆವಿಯಾಗುವಿಕೆಯ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು. ಅದರ ಒಂದು ಕಾನ್ಸೆಪ್ಟ್ ಏನು? ನೀರಾವಿ ಗುಪ್ತೋಷ್ಣ ಹೆಚ್ಚಾಗಿದ್ದು ಕಾಫಿ ಬೇಗ ತಣ್ಣಗಾಗುತ್ತದೆ, ತಪ್ಪಿದೆ. ಸ್ವಲ್ಪ ಉಷ್ಣವನ್ನು ಸಾಸರ್ ಹೀರಿಕೊಳ್ಳೋದ್ರಿಂದ ತಪ್ಪಿದೆ. ನೀರಾವಿ ಅಧಿಕ ವಿಶಿಷ್ಟೋಷ್ಣ ಕಾಫಿ ಇಲ್ಲ, ಇದು ಅಲ್ಲ. ಮೇಲ್ಮೈ ವಿಸ್ತೀರ್ಣ ಹೆಚ್ಚಾದಂತೆ ಆವಿಯಾಗುವಿಕೆ ಹೆಚ್ಚಾಗುತ್ತದೆ ಮತ್ತು ಕಾಫಿ ಬೇಗ ತಣ್ಣಗಾಗುತ್ತದೆ. ಆಪ್ಷನ್ 2 ಏನಪ್ಪ ಅಂದರೆ ಸರಿಯಾದ ಉತ್ತರ. ಒಂದು ಕಾನ್ಸೆಪ್ಟನ್ನು ಅವ್ರು ಕೇಳಿದ್ದಾರೆ ಅಲ್ಲಿ.
ಒಂದು ನ್ಯೂಕ್ಲಿಯರ್ ಕ್ರಿಯೆಯಲ್ಲಿ 3 ಗ್ರಾಮ್ನ ಒಂದು ವಸ್ತು ಸಂಪೂರ್ಣವಾಗಿ ಶಕ್ತಿಯಾಗಿ ಮಾರ್ಪಾಡಾಗುತ್ತದೆ. ಹಾಗಾದರೆ ಬಿಡುಗಡೆಯಾಗುವ ಶಕ್ತಿ, ವೆರಿ ಸಿಂಪಲ್ ಇದು. E is equal to mc ಸ್ಕ್ವೇರ್ಗೆ ಸಂಬಂಧಪಟ್ಟಂಥ ಕ್ವಶನ್ನು. ಹಾಗಾದ್ರೆ ಎಮ್ ಎಷ್ಟು ಕೊಟ್ಟಿದ್ದಾರೆ? 3 ಗ್ರಾಮ್ ಕೊಟ್ಟಿದ್ದಾರೆ. ಸಿ ಎಷ್ಟು ಕೊಟ್ಟಿದ್ದಾರೆ? 3 into 10 raise to 8 whole square ಕೊಟ್ಟಿದ್ದಾನೆ. ಹಾಗಾದರೆ 3 ಗ್ರಾಮನ್ನು ನಾವೇನು ಮಾಡ್ಬೋದಪ್ಪ ಅಂದರೆ 3 into 10 raise to -3 kg ಅಂತ ಬರಿಬೋದು. ಇಂಟು ನೋಡ್ರಿ, 3ನ್ನು ಸ್ಕ್ವೇರ್ ಮಾಡಿದಾಗ 9 ಬರ್ತದೆ. ಆಮೇಲೆ 10 raise to 8 ಅದು ಸ್ಕ್ವೇರ್ ಏನಪ್ಪ ಅಂದರೆ 10 raise to 16 ಆಗ್ತದೆ, ಹೌದಾ? ಹಾಗಾದರೆ 9 into 10 raise to 16 ಆಯಿತು. ಹಾಗಾದ್ರೆ 10 raise to 16ರಲ್ಲಿ 10 ಏನು ಮೈನಸ್ 10 raise to -3ಯನ್ನು ತೆಗೆದಾಗ 10 raise to 13 ಬಂತು. ಅಣ್ಣ 3 ಮೇಲೆ 9ಅನ್ನು ಮಲ್ಟಿಪ್ಲೈ ಮಾಡಿದಾಗ, 3 ಮತ್ತು 9ಅನ್ನು ಮಲ್ಟಿಪ್ಲೈ ಮಾಡಿದಾಗ 27. ಆಮೇಲೆ 10 raise to 16ನಲ್ಲಿ 10 raise to -3ಯನ್ನು minus ಮಾಡಿದಾಗ 10 raise to 13, 10 raise to 13. ಹಂಗಾರೆ ಆಪ್ಷನ್ ಡಿ ಏನಪ್ಪ ಅಂದರೆ 27 into 10 raise to 13 joules, 27 into 10 raise to 13 joules. Option D ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಕೆಳಗೆ ಕೊಟ್ಟಿರುವ ಪ್ರತಿಪಾದನೆ ಹಾಗೂ ಅದರ ಸಮರ್ಥನೆಯನ್ನು ಪರಿಗಣಿಸಿ ಸರಿಯಾದ ಆಯ್ಕೆಯನ್ನು ಆರಿಸಿ. ವಿದ್ಯುತ್ ಉಷ್ಣ ಉಪಕರಣಗಳಲ್ಲಿ ಮಿಶ್ರಲೋಹಗಳನ್ನು ಉಪಯೋಗಿಸ್ತಾರೆ, ಯಾಕೆ? ಹೆಚ್ಚು ರೋಧಶೀಲತೆಯನ್ನು ಹೊಂದಿರ್ತವ, ರೋಧವನ್ನು ಹೊಂದಿರ್ತವ. ಕರೆಕ್ಟ್ ಇದೆ ಸ್ಟೇಟ್ಮೆಂಟು. ಇನ್ನು ಸಮರ್ಥನೆ, ಅತಿ ಹೆಚ್ಚು ತಾಪಮಾನದಲ್ಲಿಯೂ ಮಿಶ್ರಲೋಹಗಳು ಬೇಗ ಉತ್ಕರ್ಷಣೆಗೊಳ್ಳುವುದಿಲ್ಲ. ಹೌದು, ಇದು ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ. ಹಾಗಾದರೆ ಎ ಮತ್ತು ಆರ್ ಎರಡೂ ಸರಿ, ಆರ್ ಎಂಬುದು ಎಯ ಸರಿಯಾದ ವಿವರಣೆಯಾಗಿದೆ. ಆಪ್ಷನ್ 3 ಏನಪ್ಪ ಅಂದರೆ ಇದಕ್ಕೆ ಸರಿಯಾದ ಉತ್ತರ. ಇನ್ನು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಸರಿಯಾದ ಆಯ್ಕೆಯನ್ನು ಆರಿಸಿ. ತರಂಗ ದೂರ 1.5 ಸೆಂಟಿಮೀಟರ್, ವೇಗವು 339 ಮೀಟರ್ ಪರ್ ಸೆಕೆಂಡ್ ಇರುವ ತರಂಗಾಂತರದ ಆವೃತ್ತಿ 22,600 ಹರ್ಟ್ಸ್ ಐತಿ. ಓಕೆ, ಕ್ಯಾಲ್ಕುಲೇಟ್ ಮಾಡಿ ಅವರ ಕೊಟ್ಟಾರ, ಹೌದಾ? ಒಂದು ಸ್ವಲ್ಪ ಇದನ್ನೇನಪ್ಪ ಅಂದರೆ ಸೂತ್ರದಲ್ಲಿ ಹಾಕಿ ನೋಡಬೇಕು, ಕರೆಕ್ಟ್ ಇದೆಯೋ ಇಲ್ವೋ ಅಂತ. ಕರೆಕ್ಟ್ ಇದೆ ಅದು, 339 ಕರೆಕ್ಟ್ ಇದೆ, ಹೌದಾ? ಹಾಗಾದರೆ ಕೊಟ್ಟಿರುವ ಶಬ್ದವು ಮಾನವನಿಗೆ ಶ್ರವ್ಯ ಶಬ್ದವಾಗಿದೆ. ಇಲ್ಲ, ಕೊಟ್ಟಿರುವ ಶಬ್ದ ಮಾನವನಿಗೆ ಶ್ರವ್ಯ ಶಬ್ದ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲಪ್ಪ ಅಂದರೆ ಮಾನವನ ಕಿವಿಯ ಕೇಳುವಂಥ ಆವೃತ್ತಿ 20 ಹರ್ಟ್ಸ್ನಿಂದ 20,000 ಹರ್ಟ್ಸ್. ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ? 22,000 ಕೊಟ್ಟಿದ್ದಾರೆ. ಹಾಗಾದ್ರೆ ಅದು ಶ್ರವ್ಯ ಆವೃತ್ತಿ ಅಲ್ಲ. ಹೇಳಿಕೆ ಎ ಸರಿ, ಹೇಳಿಕೆ ಬಿ ತಪ್ಪು. ಹೇಳಿಕೆ ಎ ಸರಿ, ಹೇಳಿಕೆ ಬಿ ಏನಪ್ಪ ಅಂದರೆ ತಪ್ಪು, ಹೌದಾ? ಹಾಗಾದ್ರೆ ಇಲ್ಲಿವರೆಗೂ ಒಂದು 13 ಪ್ರಶ್ನೆಗಳನ್ನು ಭೌತಶಾಸ್ತ್ರಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಇವು. KARTET ಅದು ದೃಷ್ಟಿಯಿಂದ ಆದರೂ ಆಯಿತು, ಆಮೇಲೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಪರ್ಪಸ್ಗಾದರೂ ಆಯಿತು, ವೆರಿ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಪಟ್ಟೆ. ಮತ್ತಷ್ಟು ಕ್ವಶನ್ಸ್ಗಳೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ನಿಮಗೆ ಇಂಥ ಕಂಟೆಂಟನ್ನು ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ಉಳಿದ ಸ್ನೇಹಿತರಿಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ, thank you, thank you so much.